N P News ಪ್ರಾಯೋಜಕತ್ವದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಡೆಸಲ್ಪಟ್ಟ ಒಂದು ನಿಮಿಷದ ಮುದ್ದು ಕೃಷ್ಣ ವಿಡಿಯೋ ಸ್ಪರ್ಧೆಯ ಬಹುಮಾನ ವಿತರಣೆಯನ್ನು ಇಂದು ಹಮ್ಮಿಕೊಂಡಿದ್ದು, ಈ ಒಂದು ಬಹುಮಾನವನ್ನು ವಿತರಣೆ ಮಾಡಲಿಕ್ಕಿರುವಂಥ ಎನ್ ಪಿ ಗ್ರೂಪ್ಸ್ನ ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ವಾಸುದೇವ್ ಭಟ್ ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಬಹುಮಾನವನ್ನು ಪಡೆಯಲು ಬಂದಿರುವ ಪೋಷಕರಿಗೂ ಹಾಗೂ ಮಕ್ಕಳಿಗೂ ಸ್ವಾಗತವನ್ನು ಬಯಸುತ್ತೇನೆ. ಸ್ಪರ್ಧೆಯ ನಿಯಮಾವಳಿಯಲ್ಲಿ ತಿಳಿಸಿರುವಂತೆ ವೀಕ್ಷಕರ ಮೆಚ್ಚುಗೆ ಅಂದರೆ ಅತಿ ಹೆಚ್ಚು ಲೈಕ್ಸ್ ಪಡೆದಿರುವ ಮಕ್ಕಳಿಗೆ ಪ್ರಥಮ, ದ್ವಿತೀಯ ಬಹುಮಾನವನ್ನು ನೀಡುವುದಾಗಿ ತಿಳಿಸಲಾಗಿತ್ತು. ಆದ್ದರಿಂದ ವೀಕ್ಷಕರ ಆಯ್ಕೆಯಂತೆ ಅತಿ ಹೆಚ್ಚು ಲೈಕ್ಸ್ ಪಡೆದಿರುವ ಸುರತ್ಕಲ್ನ ಕಿಯಾನ್ ಶೆಟ್ಟಿ ಎರಡು ಸಾವಿರದ ಒಂಬೈನೂರ ಅರವತ್ತೈದು ಲೈಕ್ಸ್ ಪಡೆದು ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ಅದೇ ರೀತಿ ಎರಡು ಸಾವಿರದ ಆರುನೂರ ಹನ್ನೊಂದು ಲೈಕ್ಸ್ ಪಡೆದಿರುವ ಉಡುಪಿಯ ಆರಾಧ್ಯ ಎ ಪೂಜಾರಿಯವರು ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ವಿಜೇತರಿಗೆ ಎನ್ ಪಿ ಗ್ರೂಪ್ಸ್ನ ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ವಾಸುದೇವ್ ಭಟ್ರವರು ಬಹುಮಾನವನ್ನು ನೀಡಿ ಅಭಿನಂದಿಸಬೇಕಾಗಿ ವಿನಂತಿಯನ್ನ ಮಾಡ್ತಿದ್ದೇನೆ. ಹಾಗೆಯೇ ನಮ್ಮ ಸ್ಪರ್ಧೆಯ ನಿಯಮಾವಳಿಯಲ್ಲಿ ತಿಳಿಸಿದಂತೆ ಉಳಿದ ನೂರಕ್ಕಿಂತ ಹೆಚ್ಚು ಲೈಕ್ಸ್ ಪಡೆದಿರುವ ಮಕ್ಕಳ ಆಯ್ಕೆಯನ್ನು ಮಕ್ಕಳ ಕೈಯಲ್ಲಿ ಅದೃಷ್ಟ ಚೀಟಿ ತೆಗೆಸುವುದರ ಮೂಲಕ ಆಯ್ಕೆ ಮಾಡಲಾಗಿದೆ. ಇದರಲ್ಲಿ ದಿವಿಶಾ ಎಸ್ ಪೂಜಾರಿ ಶಿರ್ವ, ಹೃದನ್ ಎ ಶೆಟ್ಟಿ ಕುಮ್ತೂರು ಉಡುಪಿ, ಶ್ರೀಹಿತ ಮೂಡಬಿದ್ರೆ ಇವರು ಆಯ್ಕೆಯಾಗಿರುತ್ತಾರೆ. ಇವರಿಗೂ ಅಭಿನಂದನೆಯನ್ನ ತಿಳಿಸುತ್ತಾ ಇವರಿಗೂ ನಮ್ಮ ವಾಸುದೇವ್ ಸರ್ ಅವರು ಬಹುಮಾನವನ್ನು ವಿತರಣೆ ಮಾಡಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮಾನವನ್ನ ನೀಡಿ ಎಲ್ಲ ಮುದ್ದು ಕಂದಮ್ಮಗಳನ್ನು ಅಭಿನಂದಿಸಿ ಶುಭ ಹಾರೈಸಿದ ನಮ್ಮ ಸಂಸ್ಥೆಯ ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ವಾಸುದೇವ್ ಭಟ್ ಇವರಿಗೆ ಧನ್ಯವಾದಗಳು. ಬಂದಂತ ಪೋಷಕರಿಗೂ ಹಾಗೂ ಮುದ್ದು ಕಂದಮ್ಮಗಳಿಗೂ ಧನ್ಯವಾದಗಳು. ಎನ್ ಪಿ ಗ್ರೂಪ್ಸ್ನ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದವನ್ನು ಬಯಸುತ್ತೇನೆ.